ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾರೆ. ನಮ್ಮ Rajatha Complex ಮೆಟ್ಲು ಹತ್ತ ಟೈಮಲ್ಲಿ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪ್ ನಿಮ್ಗೆ ಕಾಣಿಸುತ್ತೆ. ಇನ್ನೂ ಏನೋ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಒಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಗುತ್ತೆ. ಅಂದ್ರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ, ಸೆಲೆಬ್ರಿಟಿ ಸಾರಿವರೆಗೂ ಪ್ರತಿಯೊಂದು ವೆರೈಟಿ ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ. ನಮ್ಮಲ್ಲಿ ಜೊತೆಗೆ ಅದ್ರ ಜೊತೆನಲ್ಲಿ ನಿಮಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ. 6,500 ರೂಪಾಯಿಂದ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್, ಅಂದ್ರೆ pure Kanchipuram sarees with silk mark ಆಗಿರ್ತಕ್ಕಂಥ ಸಾರೀಸ್ ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ನೋಡೋಣ. ತೋರಿಸ್ತೀನಿ ಒಂದು pure Kanchipuram saree with silk mark ಆಗಿರ್ತಕ್ಕಂಥದ್ದು, ವಿತ್ ಕಾಂಟ್ರಾಸ್ಟ್ ಕೂಡ ಬರುತ್ತೆ.
ವಾವ್!
ಸಾರಿ ಮಾತ್ರ ಸಖತ್ತಾಗಿದೆ madam. Beautiful saree, beautiful colour combination, latest variety, ಸಖತ್ತಾಗಿದೆ ಸಾರಿ. ಬೆಲೆ ಬಂದು ನಿಮಗೆ 6,500 ರುಪೀಸ್ ಆಗಿರುತ್ತೆ.
ಹಾ.
ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೂಡ ಕೊಡ್ತೀನಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು ವಿತ್ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ವೆರೈಟಿ, ಒಂದೊಂದು ಸಾರಿನೂ ಕೂಡ ಬಹಳ ಬಹಳ ಕ್ಲಾಸ್ ಆಗಿದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ, ಹಾಗೆ ನಾನು ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ವೆರೈಟೀಸ್ ಅಂತೂ ಸಖತ್ತಾಗಿದೆ.
ಆಕ್ಚುಲ್ ಆಗಿ ಇದಕ್ ಮೇಲೆ ಬರುವಂತ ವಿಡಿಯೋಸ್ ಎಲ್ಲ ನನ್ನ ಪರ್ಸನಲ್ ಫೇವರೇಟ್ ಅಂತಾನೆ ಹೇಳ್ಬೋದು.
ಹೌದು ನೋಡಿ,
ಯಾಕಪ್ಪ ಅಂದ್ರೆ ಕಂಪ್ಲೀಟ್ಲಿ ರೇಷ್ಮೆ ಸೀರೆಗಳನ್ನ ನೀವು ನೋಡ್ತಾ ಇದ್ರ.
ಹೌದು ಪ್ಯೂರ್ ರೇಷ್ಮೆ ಸೀರೆಗಳು ನೋಡಿ.
ಬ್ಯೂಟಿಫುಲ್ ಆಗಿರುವಂತಹ ಕಲೆಕ್ಷನ್ಸ್ಗಳು ಇದೆಲ್ಲ ಬಂದ್ಬಿಟ್ಟು ನಿಮಗೆ ಅಪ್ಪಟ ರೇಷ್ಮೆ ಸೀರೆಗಳು ಅಂತ ಹೇಳ್ತೀವಲ್ಲ, ಸೊ ಆ ತರ ಪ್ಯೂರ್ ರೇಷ್ಮೆ ಸೀರೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ನಿಮಗೆ ಬರುತ್ತೆ.
ಹೌದು,
ಕಂಚಿ ಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನಿಮಗೆ ಲೈಕ್ 250 ರೂಪಾಯಿಂದ 60,000 ರೂಪಾಯಿ ತನಕ ಎಲ್ಲಾ ತರ ವೆರೈಟೀಸ್ಗಳು ಪ್ರತಿದಿನ ವಿಡಿಯೋಸ್ಗಳಲ್ಲಿ ಅವ್ರು ನಿಮ್ಗೆ ತೋರಿಸ್ತಾ ಇರ್ತಾರೆ. ಸೊ ಈ ದಿನದ ಕಲೆಕ್ಷನ್ಸ್ ಅಲ್ಲಿ completely pure silk starting price ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದಾರೆ. ಬೇಕು ಅಂದ್ರೆ ನೋಡಿ.
ಇದರಲ್ಲಿ ಇನ್ನು ಸಾಕಷ್ಟು ಕಲರ್ಸ್ಗಳಿದೆ.
ಹಾ,
ಆಕ್ಚುಲಿ ನಮ್ಮ ಹುಡುಗ ಇವತ್ತು ಅವಂದೇನೋ ವೆಡ್ಡಿಂಗ್ ಆನಿವರ್ಸರಿ ಅಂತ ಅದಕ್ಕೋಸ್ಕರ ಬರೀ ಪಿಂಕ್ ಕಲರ್ ತೆಗೆದಿಟ್ಬಿಟ್ಟಿದ್ದಾನೆ. ಇದರಲ್ಲಿ ಸಾಕಷ್ಟು ಕಲರ್ಸ್ಗಳಿದೆ ಮೇಡಮ್.
ಓಕೆ,
ಕಲರ್ಸ್ಗಳು ತುಂಬಾ ಇದೆ. ಯಾಕಂದ್ರೆ ಬರೀ ಪಿಂಕೆ ತೋರಿಸ್ತೀರ ಅನ್ಕೋಬೇಡಿ, ತುಂಬಾನೇ ಕಲರ್ಸ್ಗಳು ಸಿಕ್ಕತ್ತೆ.
ಎಸ್, ಆಬ್ವಿಯಸ್ಲಿ ಬೇಕು ಅಂದ್ರೆ ಈ ಸೀರೆಗಳನ್ನ ಬಂದು ಪರ್ಚೇಸ್.
ಮಾತಾಡಬೇಡ ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು 7,500 ಇಂದ ಸ್ಟಾರ್ಟ್ ಆದ್ರೆ ಅರೌಂಡ್ ಒಂದು 10,000 ರುಪೀಸ್ ವರೆಗೂ ಬರುತ್ತೆ.
ಹಾ,
ಒಂದೊಂದು ಸಾರಿನೂ ಕೂಡ ಬಹಳ ಬಹಳ ಕ್ಲಾಸ್ ಆಗಿದೆ ಮೇಡಮ್.
ಹ್ಮ್
ನೋಡಿ, ಬಹಳ ಅಂದ್ರೆ ಬಹಳ ಡಿಫ್ರೆಂಟ್ ಆಗಿದೆ ಸಾರಿ ಇದು.
ಹ್ಮ್
ಇದು 7,500ರಿಂದ 10,000 ರೂಪಾಯಿ ಒಳಗಡೆ ಬರುತ್ತೆ. ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ ಅಂತ. ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ. ವೆರೈಟಿ ಅಂತೂ full latest madam,
S,
complete fancy ನೋಡಿ.
ಡಿಸೈನು ಕಲರು ವಾವ್ ಅನ್ಬೇಕು ಸಾರಿ, ಅಷ್ಟು ಚೆನ್ನಾಗಿದೆ ಸಾರೀಸು. ಇದು ಬಂದು ನಿಮಗೆ 7,500 ಇಂದ 10,000 ರುಪೀಸ್ ಒಳಗಡೆ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ನೋಡಿ, ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದು ನನ್ನ ಪರ್ಸನಲ್ ಫೇವ್ರೇಟ್ ಕಲೆಕ್ಷನ್ಸ್. ಸರ್ ಹೇಳ್ದಂಗೆ ತುಂಬಾನೇ ಯುನೀಕ್ ಆಗಿದೆ. ರೆಗ್ಯುಲರ್ ರೇಷ್ಮೆ ಸೀರೆಗಿಂತ ಇದು ತುಂಬಾ ವಿಭಿನ್ನವಾಗಿ ಮಾಡಿದ್ದಾರೆ.
ಹೌದು ನೋಡಿ.
ಸೊ ಯಾರಿಗಾರು ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು beautiful double warp with silk mark ಆಗಿರ್ತಕ್ಕಂಥ attached contrast saree.
Okay.
Attached contrast saree with attached ಬರುತ್ತೆ. ಇದು ನಿಮಗೆ 8ರಿಂದ 10,000 ರೂಪಾಯಿ ಒಳಗಡೆ ಬರುತ್ತೆ ಮೇಡಮ್.
ಹ್ಮ್ ಹ್ಮ್
8,000 ಇಂದ 10,000 ಒಳಗಡೆ ಬರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಲೈಟು ಡಾರ್ಕು ಯಾವ ಕಲರ್ ಬೇಕು ಆ ಕಲರ್ ಸಿಕ್ಕುತ್ತೆ ನೋಡಿ.
ಹ್ಮ್ ಪ್ಯಾಸ್ಟಲ್ಸ್
ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್ ಎಲ್ಲ ಪೇಸ್ಟಲ್ ಕಲರ್ಸ್ ಜಾಸ್ತಿ ಮೇಡಮ್ ನೋಡಿ. ಕಂಪ್ಲೀಟ್ ಹೊಸ ಹೊಸ ಕಲರ್ಸ್ಗಳೇ ಬರುತ್ತೆ ಪ್ರತಿಯೊಂದು.
ಗ್ರ್ಯಾಂಡ್ ಆಗಿದೆ ಸರ್ ಈ ಸೀರೆಗಳೆಲ್ಲ.
ತುಂಬಾ ರಿಚ್ ಇದೆ ಮೇಡಮ್ ಸಾರೀಸ್ ಈ ಸಲ. 8ರಿಂದ 10,000 ರೂಪಾಯಿ ಮೇಡಮ್ ಇದು.
ಓಕೆ.
ಕಲರ್ ಆಗಲಿ ಡಿಸೈನ್ ಆಗಲಿ ಎಲ್ಲ ಲೇಟೆಸ್ಟ್ ಆಗಿದೆ ನೋಡಿ. ಕಂಪ್ಲೀಟ್ ಫ್ಯಾಷನಬಲ್ ಸಾರೀಸು ನೋಡಿ. ಎಲ್ಲ ಬಂದು ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸು, ಪ್ಯೂರ್ ಕಾಂಚೀಪುರಂ ಸಾರಿ. ಬನ್ನಿ ನೋಡಿ, ಖರೀದಿ ಮಾಡಿ. ಒಂದು beautiful item pure Kanchipuram saree with silk mark ಆಗಿರ್ತಕ್ಕಂಥದ್ದು. ನಾನು 8ರಿಂದ 10,000 ರೂಪಾಯಿಗಳ ನಿಮಗೆ ಕೊಡ್ತಾ ಇದ್ದೀನಿ. ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಪೋಚಂಪಲ್ಲಿ ಸಾರಿನಲ್ಲಿ ಈ ಸಲ ಎಕ್ಸ್ಕ್ಲೂಸಿವ್ ಆಗಿ ಕೊಡ್ತಾ ಇದ್ದೀನಿ. ಪ್ಯಾಟರ್ನೇ ಟೋಟಲಿ ನ್ಯೂ ಮೇಡಮ್ ಇದು ನೋಡಿ.
ವಾವ್.
ಪೋಚಂಪಲ್ಲಿನಲ್ಲಿ ಹೊಸ ವೆರೈಟಿ ಸಖತ್ತಾಗಿದೆ ಸಾರಿ. ಕಲರ್ ಕಾಂಬಿನೇಷನ್ ಡಿಸೈನ್ಸು ಪ್ರತಿಯೊಂದು ವೆರೈಟಿನೂ ಕೂಡ ಬಹಳ ಲೇಟೆಸ್ಟ್ ಆಗಿ ಬರುತ್ತೆ. ಇದು ಬಂದು pure Pochampally with silk mark tag ಕೂಡ ಬರುತ್ತೆ ಮೇಡಮ್. ಇದ್ರ ಬೆಲೆ ಬಂದು ನಿಮಗೆ 7,000 to 11,000 ಒಳಗಡೆ ಬರುತ್ತೆ. 7ರಿಂದ 11,000 ರೂಪಾಯಿ ಒಳಗಡೆ ಬರುತ್ತೆ ನೋಡಿ. ಕಲರ್ಸ್ ಕಾಂಬಿನೇಷನ್ಸ್ ಡಿಸೈನ್ಸ್ ಎಲ್ಲ ಡಿಫ್ರೆಂಟ್ ಆಗಿದೆ ಮೇಡಮ್ ಒಂದೊಂದು ಸಾರಿನೂ ಕೂಡ. ಈಗ ನಾನು ನಿಮ್ಗೆ ಇದರಲ್ಲಿ ನಿಮಗೆ ಮಿಕ್ಸ್ ಮಾಡಿ ತೋರಿಸ್ತೀನಿ ಪೋಚಂಪಲ್ಲಿ ಮತ್ತೆ ಸಾಫ್ಟ್ ಸಿಲ್ಕ್ ಎರಡನ್ನು.
ಓಕೆ,
ಇದು ಪೋಚಂಪಲ್ಲಿ ಬಂದು ನಿಮಗೆ 7.5ರಿಂದ ಸ್ಟಾರ್ಟ್ ಆಗುತ್ತೆ. 11,000 ವರೆಗೂ ಸಾಫ್ಟ್ ಸಿಲ್ಕು ಮತ್ತೆ ಪೋಚಂಪಲ್ಲಿ ಎರಡು ಮಿಕ್ಸ್ ಅಲ್ಲಿ ತೋರಿಸ್ತೀನಿ. 7.5ರಿಂದ 11,000 ಮೇಡಮ್ ಇದು ನೋಡಿ. ಪ್ಯಾಟರ್ನ್ಸ್ ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಪ್ಯಾಟರ್ನ್ ಕೂಡ ಬಹಳ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆನಲ್ಲಿ ನೋಡಿ ಮೇಡಮ್, ಈ ಸಾಫ್ಟ್ ಸಿಲ್ಕ್ ಕೂಡ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದು ಬಂದು ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರಿ. ಇದು ಕೂಡ ನಿಮ್ಗೆ ಅದೇ ಬೆಲೆನಲ್ಲೇ ಬರುತ್ತೆ, 7.5ರಿಂದ 11,000 ಮೇಡಮ್ ಇದು.
ಸೂಪರ್ ಆಗಿದೆ ಸರ್ ಇದು.
ಸಖತ್ತಾಗಿದೆ ಮೇಡಮ್. ಇದಕ್ಕೂ ಕೂಡ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ. ಇದೆಲ್ಲ ಬಂದು ನಿಮಗೆ 7.5ರಿಂದ 11,000 ರೂಪಾಯಿ ಒಳಗಡೆ ಬರುತ್ತೆ ಮೇಡಮ್ ನೋಡಿ.
ಎಸ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 7,500ರಿಂದ 11,000 ರೂಪಾಯಿ ರೇಂಜಲ್ಲಿ ಎಷ್ಟೊಂದು ವೆರೈಟೀಸ್ ಆಗಿರ್ಬೋದು.
ಡಿಸೈನ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಡಿಸೈನ್ ಕೂಡ ಬಹಳ ಬಹಳ ಕ್ಲಾಸ್ ಆಗಿದೆ, ಎಕ್ಸ್ಕ್ಲೂಸಿವ್ ಆಗಿದೆ ನೋಡಿ.
ಕಲರು, ಪ್ಯಾಟ್ರನ್ಸು, ಡಿಸೈನ್ಸು ನೋಡಿ, ವಾವ್ ಅನ್ಬೇಕು ಆ ಥರ ವೆರೈಟೀಸ್ ಇವೆಲ್ಲ. Complete latest selections, beautiful sarees, pure Kanchipuram with silk mark tag, with soft silk saree.
Okay, ಎಲ್ಲ ಸೂಪರ್ ಆಗಿದೆ ಸರ್. ಆಕ್ಚುಲ್ ಆಗಿ ಸತಿ ಬಂದಿರೋ.
ಸಖತ್ತಾಗಿದೆ ಮೇಡಮ್ ನೋಡಿ. ವಿತೌಟ್ ಬಾರ್ಡರ್, ವಿತ್ ಬಾರ್ಡರ್ ಅನ್ಕೊಂಡು ಸಾಕಷ್ಟು ವೆರೈಟೀಸು ನಿಮ್ಗೆ ಈ ಪ್ರೈಸಲ್ಲಿ ಬಂದ್ಬಿಡುತ್ತೆ ನೋಡಿ. ಎಲ್ಲ ಬಂದು ನಿಮಗೆ 7,500 to 11,000.
11,000, okay.
Colours ನೋಡಿ ಮೇಡಮ್ ಹೆಂಗಿದೆ. ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಉಡ್ತಾ ಇದ್ರೆ ಉಡ್ತಾನೆ ಇರ್ಬೇಕು ಅನ್ಸುತ್ತೆ, ಹಂಗಿದೆ ಸಾರೀಸು. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ವೆರೈಟೀಸ್ನ ನಾನು ನಿಮ್ಗೋಸ್ಕರ ಕೊಡ್ತಾ ಇದ್ದೀನಿ. Pure Kanchipuram with silk mark ಆಗಿರ್ತಕ್ಕಂಥ ಸಾಫ್ಟ್ ಸಿಲ್ಕ್ ಸಾರೀಸ್ ಎಲ್ಲ ಒಂದು ಕಂಪ್ಲೀಟ್ ಸಾಫ್ಟ್ ಸಿಲ್ಕ್.
ಓಕೆ.
ಎಷ್ಟು ನೋಡಿದ್ರು ಅಷ್ಟು ಸ್ಟಾಕು ನಮ್ಮ ಕಡೆ ಇದೆ. ನಿಮ್ಗೆ ಎಷ್ಟು ಬೇಕೋ ಸ್ಟಾಕ್ ಕೊಡ್ತೀನಿ.
Super sir.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 6,500 ರೂಪಾಯಿಂದ ಸ್ಟಾರ್ಟ್ ಮಾಡಿ 11,000 ರೂಪಾಯಿ ಒಳಗಡೆ ಬರ್ತಕ್ಕಂಥ pure Kanchipuram sarees with silk mark ಆಗಿರೋಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೆ. ದಯವಿಟ್ಟು ವೀಕ್ಷಣೆ ಮಾಡಿ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.